ನಾನಿವಾಗ ಹೇಳಿದೆ ನಿಮಗೆ, ನನಗೆ 15 ಜಾಬ್ ಬಂದಿತ್ತು ಅಂತ. ಅದು ಬಿಲ್ಡಪ್ ಕೊಡಕ್ಕೆ ಹೇಳಿದ್ದಲ್ಲ. ಪೊಲೀಸ್ ಕಾನ್ಸ್ಟೇಬಲ್ ಆದೆ, ಒಂದು 6,000 ರೂಪಾಯಿ ಸಂಬಳ ಅವಾಗ, 20 ವರ್ಷ ಹಿಂದಿನ ಕತೆ, ಇದೇ ಶಿವಮೊಗ್ಗದಲ್ಲಿ ಪೊಲೀಸ್ ನಾನು. 6,000 ರೂಪಾಯಿ ಸಂಬಳ ಬಂದ ಕೂಡಲೇ ನಮಗನ್ಸುತ್ತೆ ಏನು ಇಲ್ದವನಿಗೆ ಇಷ್ಟು ಸಾಕಾಗಲ್ಲ, ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು. ಹೈಸ್ಕೂಲ್ ಟೀಚರ್ 30,000, 60,000, PU lecturer 80,000, ಸಾಕಾಗಲ್ಲ. ಪ್ರೊಫೆಸರ್ ಲಕ್ಷ. ಒಂದು Success ಬಂದು ಒಂದಿಷ್ಟು ದುಡ್ಡು ಬಂದ್ಬಿಟ್ರೆ ಅದ್ರ ಕಡೆನೇ ದುಡ್ಡು ಬಂದು ಬಂದು ಸೇರ್ಕೊಳ್ಳೋದು. ಶ್ರೀಮಂತರು ಇನ್ನಷ್ಟು ಶ್ರೀಮಂತರಾಗ್ತಾ ಹೋಗ್ತಾರೆ, ಬಡವರು ಇನ್ನಷ್ಟು ಬಡವರಾಗ್ತಾ ಹೋಗ್ತಾರೆ. ಯಾರ ದಾರಿ ಹಿಡಿತೀರಾ ನೀವು? ಯಾವ ದಾರಿ ಬೇಕು? Rich or poor? Rich ರೂಟಾ poor ರೂಟಾ? ಮಾತಾಡ್ಬೇಕು. ರಿಚ್ನೆಸ್ ಕಡೆ ನೀವು ಹೋಗ್ಬೇಕು ಅಂತ ಅಂದ್ರೆ Success ಬೇಕು. Success ಬೇಕು ಅಂದ್ರೆ ಈ ಒಂದು ಗರುಡ ಈಗಲ್ ನಿಮಗೆ 7 ಪಾಠ ಹೇಳುತ್ತೆ, 7 ಲೆಸನ್ಸ್. ಇದು ಫಸ್ಟ್ ಗರುಡ ಪಾಠ. ವೆರಿ ಫಸ್ಟ್ ಕಮ್ ಟು ಯಾವ ಪ್ರಾಣಿ ನಿಮಗೆ ಪಕ್ಷಿ ತುಂಬಾ ಇಷ್ಟ? Eagle, parrot. Parrot ಅನ್ನೋರ್ ಕೈ ಎತ್ತಿ. ಇಷ್ಟ ಆಗ್ತಾ ಇದೆ ಅನ್ನೋರು, ಇಷ್ಟು ಜನಕ್ಕೆ ಇಷ್ಟ ಆಗ್ತಾ ಇದೆ. ಈಗಲ್ ಕೈ ಎತ್ತಿ. Okay, down. ಈ ಪ್ಯಾರೆಟ್, ಈ ಪಕ್ಷಿಗಳ ಬಗ್ಗೆ ಭೇದ ಭಾವ ಇಲ್ಲ. ಪ್ಯಾರೆಟ್ ಕೀಳು, ಪಾರಿವಾಳ ಕೀಳು ಅಂತ ಹೇಳಲ್ಲ. ಪರ್ಸನಾಲಿಟಿ ಟೆಸ್ಟ್ ಮಾಡ್ಬೇಕಾದ್ರೆ, ನಾವು ವ್ಯಕ್ತಿತ್ವ ಟೆಸ್ಟ್ ಮಾಡ್ಬೇಕಾದ್ರೆ ನೀವು ಯಾವ ಪ್ರಾಣಿ, ಪಕ್ಷಿ, ಕಾಡು, ಸಮುದ್ರ ಇಷ್ಟಪಡ್ತೀರ ಅನ್ನೋ ಬೇಸಲ್ಲೇ ನೀವು ಎಂಥವ್ರು ಅಂತ ಅರ್ಥ ಮಾಡ್ಕೊಂಡ್ಬಿಡ್ತೀವಿ. 4 ಚಾಯ್ಸ್ ಕೊಡ್ತೀವಿ ನಿಮಗೆ. ಸಮುದ್ರ ಬೇಕಾ, ಕಾಡು ಬೇಕಾ, ಶಿಖರ ಬೇಕಾ ಅಂತ ಏನೋ ಕೊಟ್ಟಾಗ ಸಮುದ್ರ ಬೇಕು ಅಂತ ನೀವು ಚಾಯ್ಸ್ ಮಾಡಿದ್ರಿ ಅಂದ್ರೆ ನಿಮ್ಮ ಮನಸ್ಸು ವಿಶಾಲವಾಗಿದೆ ಅಂತ ಅರ್ಥ. ಶಿಖರ ಬೇಕು ಇಷ್ಟಪಡ್ತಾ ಇದ್ದೀರಾ ಅಂದ್ರೆ ನೀವು ತುಂಬಾ ಎತ್ತರಕ್ಕೆ ಹೋಗಕ್ ಬಯಸ್ತಾ ಇದ್ದೀರಾ ಅಂತ ಅರ್ಥ. ನಿಮ್ ಚಾಯ್ಸ್ ಒಳಗೆ ನಿಮ್ ಮೈಂಡ್ ಸ್ಟಡಿ ಮಾಡ್ತೀವಿ. ಈಗ ನಾನು ಚಾಯ್ಸು ಈಗ ಹೇಳ್ತಾ ಇದ್ದೀನಿ, ಮೊದಲೇ ಹೇಳಿದ್ರೆ ನೀವು ಯೋಚನೆ ಮಾಡ್ತಿದ್ರೇನೋ. ಈಗಾಗಲೇ ಕೆಲವರು ಪ್ಯಾರೆಟ್ ಕೈ ಎತ್ಬಿಟ್ಟಿದ್ದೀರಾ. ಪ್ಯಾರೆಟ್ ಇಷ್ಟಪಡೋರು ಯಾಕೆ ಇಷ್ಟಪಡ್ತಾರೆ ಅಂದ್ರೆ ಚಂದ ಕಾಣತ್ತು ಒಂದು, ಸಿಕ್ಕಾಪಟ್ಟೆ ಮಾತಾಡುತ್ತೆ ಎರಡು. ಅಲ್ಲಿಗೆ ನೀವು ಸಿಕ್ಕಾಪಟ್ಟೆ ಮಾತಾಡೋರು ಅದನ್ನ ಇಷ್ಟಪಡ್ತಾ ಇರ್ತೀರಾ ಅಂದ್ರೆ ಟಾಕಿಂಗ್ ಪೀಪಲ್. ನಾವ್ ಹೇಳೋದು ಟಾಕ್ ಮಾಡ್ಬೇಕಾ, ಚಾಟ್ ಮಾಡ್ಬೇಕಾ, ಅಥವಾ ಪ್ಯಾರೆಟ್ ಥರನೇ ಬದುಕಬೇಕಾ, ಪಕ್ಷಿ ಪ್ರಪಂಚದ ಕಿಂಗ್ ಆಗ್ಬೇಕಾ ಅಂತ. ಬೈಬಲ್ ತಗೊಳ್ರಿ, ಬೈಬಲಲ್ಲಿ ಗಾಡ್ ಹೇಳ್ತಾರೆ I am the eagle ಅಂತಾರೆ, not I am the parrot, I am the dove, I am the sparrow ಹೇಳಲ್ಲ. ದೇವರು ಕೂಡ ಗರುಡನ ಜೊತೆಗಿರ್ತಾರೆ, ದೇವರು ಕೂಡ, ದೇವತೆಗಳು ಕೂಡ ಸಿಂಹದ ಜೊತೆಗಿರ್ತಾರೆ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗ್ರಿ, ದುರ್ಗಿ ಮಾರಿ ಎಲ್ಲ ಅವರೆಲ್ಲ ಜಿಂಕೆ ಜೊತೆ ಕುತ್ಕೊಂಡಿರಲ್ಲ. ಯಾರ ಜೊತೆ ಕುತ್ಕೊಂಡಿರ್ತಾರೆ? ಸಿಂಹದ ಜೊತೆ ಕುತ್ಕೊಂಡಿರ್ತಾರೆ. ಪಕ್ಷಿಗಳು ವಿಷ್ಣು ದೇವಸ್ಥಾನಕ್ಕೆ ಹೋಗ್ರಿ, ಯಾರ ಜೊತೆ ಇರ್ತಾನೆ? ಗರುಡ ಜೊತೆ ಇರ್ತಾನೆ. ನೀವು ಅಷ್ಟೇ ಸ್ಮಾಲ್ ಮೆಂಟಾಲಿಟಿ, ಈ ಮಜಾ ಮಾಡೋ ಮೆಂಟಾಲಿಟಿಯಿಂದ ಸ್ವಿಚ್ ಟು ಗರುಡ ಮೆಂಟಾಲಿಟಿ, ಲಯನ್ ಮೆಂಟಾಲಿಟಿಗೆ ಬರಬೇಕು. ಅದಕ್ಕೆ ಬಂದ್ರಿ ಒನ್ಸ್ ಅಂತ ಅಂದ್ರೆ ನಿಮ್ಮನ್ನು ಬೀಟ್ ಮಾಡಕ್ ಯಾರ ಕೈಲೂ ಆಗಲ್ಲ. ಇದು ಆಲ್ ರಿಲಿಜನ್ ಪ್ರೂವ್ ಮಾಡಿರೋದು, ನಾನು ಪ್ರೂವ್ ಮಾಡ್ತಾ ಇರೋದಲ್ಲ. Let's learn. Obama ಅವರು ಒಂದು ಮಾತು ಹೇಳ್ತಾರೆ, ಇದು ಬೇರೆ ಬೇರೆಯವ್ರು ತಗೊಂಡೋದು ಸ್ಪಿನ್ ಮಾಡಿದ್ದಾರೆ. ನೀವು ಈಗಲ್ ಆಗಬೇಕು ಅಂತ ಅಂದ್ರೆ ದೊಡ್ಡದಾಗಿ ಹಾರಿ ಎತ್ತರಕ್ಕೆ ರೀಚ್ ಆಗಬೇಕು ಅಂತ ಬಯಸಿದ್ರೆ, don't waste time with ducks ಅಂತ ಹೇಳ್ತಾರೆ. ಅಂದ್ರೆ ಡಕ್ಸ್ ಇದೆಯಲ್ಲ, ಬಾತುಕೋಳಿಗಳು ಕೆಟ್ಟವಲ್ಲ, ಬಾತುಕೋಳಿ ಅದ್ರ ಪಾಡಿಗೆ ಅದು ಗುಡ್ಡೆ. ಬಟ್ ನೀವು ಸಾಧಕರು ಆಗಬೇಕು ಅಂದ್ಕೊಂಡಾಗ don't waste your time with ducks. ಆದ್ರೆ ನೀವೇನು ಏನೋ ಸಾಧಿಸ್ಬೇಕು, ಇನ್ನು ಇಷ್ಟು ವರ್ಷಕ್ಕೆ ಇಂಥ ದೊಡ್ಡ ನರ್ಸಿಂಗ್ ಅಚೀವ್ಮೆಂಟ್ ಮಾಡಬೇಕು, ಇನ್ನೇನೋ ಮಾಡಬೇಕು ಆಸೆ ಇದೆ. ಆದ್ರೆ ನಿಮ್ಮೆಲ್ಲರಿಗೂ ನೋಡ್ತಾ ನೋಡ್ತಾ ಆಗೋಗಿದೆ ಏನದು ಮುಂದೇನು ಶಾನೆ ಪಿರುತಿ ಎಲ್ಲ ಗೊತ್ತು ನಿಮಗೆ. ಅಂದ್ರೆ ನಿಮ್ಮ ಅಚೀವ್ಮೆಂಟ್ ಬಿಗ್ ಇದೆ, ನೀವು ಪ್ಲೇ ವಿತ್ the ducks. ಅದು ಆಗಬಾರ್ದು. ಅದನ್ನ ಆಗಬಾರ್ದು ಅಂದ್ರೆ ಗರುಡ ಪುರಾಣ ಕಲಿಬೇಕು ನೀವು. ಇದು ಗರುಡ ಪುರಾಣ ಅಂದ್ರೆ ಪುರಾಣದಲ್ಲಿರೋದಲ್ಲ, ನಾವು ಕ್ರಿಯೇಟ್ ಮಾಡಿರೋ ಒಂದು ಸ್ಮಾಲ್ ಸ್ಟೋರಿ. 7 ಲೆಸನ್ಸ್, 7 ಪಾಠ ಇದು ಮಾಡುತ್ತೆ, ಇದನ್ನು ಕಲ್ತ್ಕೋಬೇಕು. Number 1 lesson, it's fly alone. ಗರುಡನ ಜೊತೆಗೆ ನೂರಾರು ಪಕ್ಷಿಗಳು ಹಾರಲ್ಲ, ಪಾರಿವಾಳ ಗುಂಪಲ್ಲಿ ಹಾರ್ತವೆ, ಬಾತುಕೋಳಿಗಳು ಗುಂಪಲ್ಲಿ ಹೋಗ್ತವೆ. ಬಟ್ ಗರುಡ ಏನಾಗಿರುತ್ತೆ ಅಂದ್ರೆ ಸಿಂಗಲ್ ಆಗಿರುತ್ತೆ. ಬಟ್ ನೀವೇನ್ ಮಾಡ್ತೀರಾ, ಮಮ್ಮಿ ಓದೋದು ಬೋರ್ ಆಗ್ತಾ ಇದೆ ನಂಗೆ ಒಬ್ಳೆ ಕುತ್ಕೊಂಡು, ಏನ್ ಮಾಡ್ತೀವಿ ನಾವು? Group Study ಮಾಡ್ತೀವಿ ಅಂತ. ಅದು ಗ್ರೂಪ್ ಅಷ್ಟೇ, ನೋ ಸ್ಟಡಿ. ಅಲ್ಲಿ ಸುಮ್ಮನೆ ಹರಟೆ ಹೊಡಿತಾ ಇರ್ತೀರಾ. ಅರ್ಧ ನಿಮ್ಮ ಸೋಲು ಬರ್ತಾ ಇರೋದೇ ಗ್ರೂಪ್ ಸ್ಟಡಿನಲ್ಲಿ. ಯಾವತ್ತು ಸಾಧಕರಾಗಬೇಕು ಅನ್ನೋಂಥವ್ರು ಒಬ್ಬರೇ ಇರ್ತಾರೆ. ನೀವು ಪ್ರಿನ್ಸಿಪಲ್ ಚೇಂಬರಲ್ಲಿ ಬೇರೆ ಸ್ಟಾಫ್ ಇರೋದು ನೋಡಿರ್ಬೋದು, ಬಟ್ ಅದಾದ ನಂತರನು 1-2 ಗಂಟೆ ಒಬ್ಬರೇ ಮನುಷ್ಯರು ಕೂತ್ಕೊಂಡಿರ್ತಾರೆ ವೀರೇಂದ್ರ ಸರ್ ಅಂತ ಅಂದ್ರೆ, that is focusing on their future. ಏನ್ ಮಾಡಬೇಕು ಥಿಂಕ್ ಮಾಡೋದು. ಇದೆಲ್ಲ ಯಾವಾಗ ಬರುತ್ತೆ ಅಂದ್ರೆ ಒಬ್ಬರೇ ಇದ್ದಾಗ ಬರುತ್ತೆ. ಗರುಡ ಒಂದೇ ಇರೋದಕ್ಕೋಸ್ಕರ ಮೇಲಕ್ಕೆ ಹೋಯ್ತು. ಬೇರೆ ಪಕ್ಷಿಗಳ ಜೊತೆ ಇದ್ದಿದ್ರೆ ಸ್ವಲ್ಪ ಹೈಟ್ಗೆ ಹೋಗಿ ಸುಸ್ತಾಗ್ಬಿಡ್ತಾ ಇತ್ತು, ಹೋಗ್ತಾ ಇರ್ಲಿಲ್ಲ. ಯಾವತ್ತು ಮನುಷ್ಯ ನೀವು ಅಟ್ಲೀಸ್ಟ್ ದಿನದ 6 ಗಂಟೆಗಳ ಕಾಲ ಒಬ್ಬರೇ ಇರಬೇಕು, ಸಿಂಗಲ್ ರೂಮ್ ಬಾಕ್ಲಾಕೊಂಡು ಪುಸ್ತಕ ನೀವು, ಆವಾಗ ಯೋಚನೆ ನೀವು, ಕೆಲಸ ನೀವು, ಹಿಂಗಿದ್ದಾಗ ಮಾತ್ರ ಸಾಧನೆ ಆಗತ್ತೆ. ನೀವು ನಂಬ್ತೀರೋ ಬಿಡ್ತೀರೋ, ನಾನು ಕಮಿಷನರ್ ಆಫೀಸಲ್ಲಿರೋದು, ಸರ್ಕಾರದ ಹತ್ರದಲ್ಲಿರ್ತೀನಿ. ಈವನ್ ನನ್ನ ಮಿನಿಸ್ಟ್ರನ್ ಮೀಟ್ ಮಾಡಕ್ ಹೋಗ್ತಿರ್ತೀವಿ ರೆಗ್ಯುಲರ್ ಆಗಿ. ನಮ್ಮ ಮಿನಿಸ್ಟ್ರು ಬಾಗ್ಲಾಕೊಂಡು ಕೂತಿರ್ತಾರೆ. ನಮಗೇನನ್ಸುತ್ತೆ ಹೊರಗಿಂದ ಹೋದವ್ರಿಗೆ ಮಿನಿಸ್ಟ್ರಿಗೆ ಕೊಬ್ಬು ಜಾಸ್ತಿ, ಜನಕ್ಕೆ ಮೀಟ್ ಆಗಲ್ಲ ಅಂತ.
ಮಾಡೋ ಕೆಲಸವನ್ನ ಫೋಕಸ್ ಆಗಿ ಮಾಡಬೇಕು ಅಂದ್ರೆ ಒಬ್ಬರೇ ಇರಬೇಕು. ಈವನ್ ಸಿದ್ದರಾಮಯ್ಯನವರೇ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ದಿನಕ್ಕೆ 2-3 ಗಂಟೆಗಳ ಕಾಲ ಒಬ್ಬರೇ ಕೂತಿರ್ತಾರೆ. ನರೇಂದ್ರ ಮೋದಿಯವರು ಒಬ್ಬರೇ ಕೂತಿರ್ತಾರೆ. ಬಟ್ ನೀವು ನಾವು 3 ಗಂಟೆ ಒಬ್ಬರೇ ಕೂತೇ ಇರಲ್ಲ. ಕೂತಿರಬಹುದು, ಕೈಯಲ್ಲಿ ಇನ್ನೊಬ್ರು ಫ್ರೆಂಡ್ ಇರ್ತಾರೆ, ಯಾರವರು ಅವ್ರು ಇರಬೇಕು ಮೊಬೈಲ್, ಅವ್ರಿಲ್ದೇ ಇದ್ರೆ ಇರೋಕ್ಕಾಗಲ್ಲ. ಅದಲ್ಲ, ಅದನ್ನೆಲ್ಲ ಬಿಟ್ಟು ನೀವು ಕೂತ್ಕೊಂಡ್ರಿ ಅಂದ್ರೆ ಇದು ಗರುಡದ ಒನ್ ಲೆಸನ್.